ಆದ್ರೆ ಕಾರ್ಮಿಕ ವರ್ಗಕ್ಕೆ ಇವತ್ತು ಈ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅನ್ನೋ ಏನಿದೆ ಸರ್ಕಾರಗಳು, ಅವರು ಬಡವರ ವಿರುದ್ಧ ಕಾಯ್ದೆಗಳನ್ನ ಮಾಡ್ತಿದ್ದಾರೆ ಅನ್ನುವ ಸಾಮಾನ್ಯ ತಿಳುವಳಿಕೆ ಇವತ್ತು ಜನರಲ್ಲಿ ಬರ್ತಾ ಇಲ್ಲ. ಜನ ಒಗ್ಗಟ್ಟಾಗ್ಲಿಕ್ಕೆ ಬಿಡ್ತಾ ಇಲ್ಲ. ಜಾತಿವಾದವನ್ನ, ಧರ್ಮವಾದವನ್ನ ಜನರ ತಲೆಯಲ್ಲಿ ಬಿತ್ತಿದ್ದಾರೆ. ಯಾವ ಜಾತಿಯವರು, ಯಾವ ಧರ್ಮದವರು, ಆ ಜಾತಿ ಜನರ ನಾಯಕತ್ವದಲ್ಲಿ ನಾವೆಲ್ಲ ಕೆಲಸ ಮಾಡ್ಲಿಕ್ಕೆ ಆಗ್ತದ? ಈ ತರದ ಜನರನ್ನ ವಿಭಜಿಸುವಂತ ಸಿದ್ಧಾಂತವನ್ನ RSS ಅಂತ ಸಂಘಟನೆಗಳು ಇಡೀ ದೇಶದಲ್ಲಿ ಮಾಡ್ತಿದೆ. ಕಾರ್ಮಿಕರ ಐಕ್ಯತೆ ಈ ಕಾರಣದ ನಾಶ ಮಾಡ್ತಿದೆ. ಇದು ನನಗೆ ಗೊತ್ತಿದೆ. ಎರಡನೇದು ರೈತರು, ನಮಗೆ ಗೊತ್ತಿದೆ, ದೆಹಲಿನಲ್ಲಿ ದೊಡ್ಡ ಹೋರಾಟ ಮಾಡಿದ್ರು ರೈತರಿಗೆ ಬೆಂಬಲ ಬೆಲೆಗೆ ಆಗ್ರಹಿಸಿ. ಆದರೆ ಸರ್ಕಾರನ ಸೋಲಿಸುವಂತ ಹೋರಾಟಗಳು ದೇಶದಲ್ಲಿ ನಡೀತು. ಆದ್ರೆ ಈಗ ಏನ್ ಮಾಡಿದಾರೆ ಅಂದ್ರೆ ರೈತ ವಿರೋಧಿ ನೀತಿಗಳನ್ನು ಕೂಡ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. 1 ರೂಪಾಯಿಗೆ 1 ಎಕರೆ ಕೊಟ್ಟಿದ್ದಾರೆ ಅದಾನಿ. ನಿಜವಾಗಿ ದುಡಿಯೋ ಕೈಗೆ ಭೂಮಿ ಕೊಡಬೇಕು, ದುಡಿಯೋರಿಗೆ 1 ಎಕರೆ 2 ಎಕರೆ ಜಾಗ ಮಂಜೂರು ಮಾಡಬೇಕು, ಕೃಷಿ ಅಭಿವೃದ್ಧಿ ಆಗ್ತದೆ. ಅದಾನಿ ಕೈಗೆ 1 ರೂಪಾಯಿಗೆ 1 ಎಕರೆ ಜಮೀನನ್ನ ಕೊಟ್ಟಿದ್ದಾರೆ ಅಂದ್ರೆ ದೇಶ ಏನಾಗ್ಬೋದು ಯೋಚನೆ ಮಾಡಬೇಕಾಗಿದೆ. ಬಂಧುಗಳೇ, ಕಮ್ಯುನಿಸ್ಟ್ ಪಾರ್ಟಿ ವಿಚಾರಗಳನ್ನ ನಾವು ಚರ್ಚೆ ಮಾಡಬೇಕಾಗಿದೆ. ನಮ್ಮ ತಪ್ಪುಗಳು ಏನಾಗಿದೆ ಅಂದ್ರೆ, ಉದಾಹರಣೆಗೆ ಬಹಳ ಮನಬಿಚ್ಚಿ ಮಾತಾಡಬೇಕಾಗಿದೆ. ಸುಂದರೇಶು ಮತ್ತೆ ನಾವು, ಸಾಧ್ಯ ಸುಂದರೇಶು ಮೂಡಿಗೆರೆ ಸಿಪಿಐನ ರಾಜ್ಯ ಕಾರ್ಯದರ್ಶಿ, ಸಿಪಿಐ ಪಕ್ಷದ ರುದ್ರಯ್ಯರು ಮೂಡಿಗೆರೆಯವರ ರಾಜ್ಯ ಕಾರ್ಯದರ್ಶಿಯವರು. ಈ ಹಿಂದೆ ತತ್ಗಳ ನಿರಾಶ್ರಿತರ ಹೋರಾಟದಲ್ಲಿ 2 ಜನ ಇತರ ದಲಿತ ಸಂಘಟನೆಗಳ ಒಟ್ಟಾಗಿ ಕೈ ಜೋಡಿಸಿ ಮೂಡಿಗೆರೆಯಲ್ಲಿ ನಡೆದಂತ ಹೋರಾಟ, ಗೆಲುವಿನ ಹೋರಾಟದಲ್ಲಿ ನಮ್ಮ ಎರಡು ಕೈ ದೊಡ್ಡ ಮಟ್ಟದಲ್ಲಿ ಇತ್ತು. ನಮ್ಮೊಳಗೆ ಬಹಳ ಪ್ರಾಮಾಣಿಕವಾಗಿ ಮಾತಾಡಬೇಕಾಗಿದೆ. ನಮ್ಮೊಳಗೆ ಸ್ವಲ್ಪ ಐಡಿಯಾಲಜಿಕಲಿ, ಪೊಲಿಟಿಕಲಿ ಸಣ್ಣದಾದಂತ ಭಿನ್ನಾಭಿಪ್ರಾಯಗಳು ಇದೆ, ಬಟ್ ನಮ್ಮ ಶತ್ರುಗಳಲ್ಲ. ಕಮ್ಯುನಿಸ್ಟ್ ಪಾರ್ಟಿಗಳು ದಲಿತರ ಪರವಾಗಿ, ಆದಿವಾಸಿಗಳ ಪರವಾಗಿ, ಸಾಮಾನ್ಯ ಜನರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಕೆಲಸ ಮಾಡುವಂತವರೆಲ್ಲ ನಮ್ಮಣ್ಣ ತಮ್ಮಂದ್ರು, ನಮ್ಮ ಬಂಧುಗಳು. ನಮ್ಮನ್ನು ಆಳುವ ಪಕ್ಷಗಳಿದೆಲ್ಲ ಅವು ನಮ್ಮ ಶತ್ರುಗಳು. ಆ ಶತ್ರುಗಳನ್ನ ಸೋಲಿಸಬೇಕಾದ್ರೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯನ ಬದಿಗಿಡ್ಲೇಬೇಕು. ಬದಿಗಿಡದೆ ಹೋದ್ರೆ ಶತ್ರುಗಳು ನಮ್ಮನ್ನ ಉಸಿರಾಡ್ಲಿಕ್ಕೆ ಬಿಡೋದಿಲ್ಲ. ಒಂದ್ ವೇಳೆ ಕಳೆದ ಪಾರ್ಲಿಮೆಂಟರಿ ಎಲೆಕ್ಷನ್ ಅಲ್ಲಿ ಅವರು 400 ಸೀಟ್ ಬಂದಿದ್ರೆ ಸಿಪಿಐನವರ ಜಾಥಾ ಮೂಡಿಗೆರೆಗೆ ಬರ್ತಿರ್ಲಿಲ್ಲ. ಈ ಪ್ರಜ್ಞೆ ನಮಗಿರ್ಬೇಕಾಗಿದೆ. ಸೊ ಹಾಗಾಗಿ ಯಾರೆಲ್ಲ ಬಂಡವಾಳವಾದದ ಪರ ಇದ್ದಾರೆ, ತುಂಬಾ ಜನ ಮಾತಾಡ್ತಾರೆ ಕಮ್ಯುನಿಸ್ಟ್ ಅಂದ್ರೆ ಅದು ಬಹಳ ಅಪಾಯ ಅಂತ. ಎಂತ ದುರಂತ ಅಂದ್ರೆ ದೇಶಕ್ಕಾಗುವ ಅಪಾಯವನ್ನ ಸೂಚನೆ ಮಾಡಿದ್ದು ಕಮ್ಯುನಿಸ್ಟ್ ಪಾರ್ಟಿ ಕೆಂಬಾವುಟ. ಈಗ ನೋಡಿದೆಲ್ಲ ಒಂದು ಸೇತುವೆ ಕಟ್ಟಿದ್ದಾರೆ, ಕಟ್ತಾ ಇರ್ತಾರೆ, ಅದಕ್ಕಿಂತ ಮೊದಲು ಕೆಂಪು ಜೆಂಡ ಕಟ್ಟಿರ್ತಾರೆ. ಅದರ ಅರ್ಥ ಏನು ಅಂತ ಕೇಳಿದ್ರೆ ಅಲ್ಲಿ ಮುಂದೆ ಅಪಾಯ ಇದೆ ಅಂತ. ಈ ಕಳ್ಳನ ಮಕ್ಕಳೇನ್ ಹೇಳ್ತಾರಂದ್ರೆ ಆ ಕೆಂಬಾವುಟನೇ ಅಪಾಯ ಅಂದ್ರು.
ದೇಶಕ್ಕೆ ಅಪಾಯ ಆಗೋದನ್ನ ಮೊದಲೇ ಅಧ್ಯಯನ ಮಾಡಿ ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದಲ್ಲಿ ಏನೆಲ್ಲ ಅನಾಹುತ ಆಗುತ್ತೆ ಅನ್ನೋದನ್ನ ಅಧ್ಯಯನ ಮಾಡಿ. ಒಂದು ಮಾತಿದೆ ನಮಗೆ ಕಮ್ಯುನಿಸ್ಟ್ರಿಗೆ, ಕಮ್ಯುನಿಸ್ಟ್ ಅಂದ್ರೆ ಕೂದಲು ಸೀಳೋರು ಅಂತ. ಸಣ್ಣ ವಿಷಯಗಳನ್ನ ಬಿಡ್ಲಾರವು ನಾವು. ಎಲ್ಲಿ ಹುಟ್ಟಿದ್ರಿ, ಎಲ್ಲಿಂದ ತಂದ್ರಿ? ಈಗ ನರೇಂದ್ರ ಮೋದಿ ಅವರು ದೇಶದ ವಿಶ್ವಗುರು ಅಂತ ಹುಟ್ಟಿದ್ದಾರೆ. ಆ ಮನುಷ್ಯ ಭೂಮಿಗಿಳಿದಿದ್ದೇ ಕಡಿಮೆ, ಎಲ್ಲ ಆಕಾಶದಲ್ಲೇ ಹಾರಾಟ ಹಾಕಿದ್ರು. ಈಗ ಅಲ್ಲೆಲ್ಲ ಹೋಗಿದ್ದಾನೆ, ಅಲ್ಲೆಲ್ಲ ಚರ್ಚೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ದೇಶ ಅಭಿವೃದ್ಧಿ ಆಗಿದೆ ಅಂತ ಮಾತಾಡ್ತಾರೆ. 200 ದಶಲಕ್ಷ ಕೋಟಿ ಸಾಲ ತಂದಿದ್ದಾರೆ. ಯಾರು ಸಾಲ ಕೊಟ್ಟವ್ರು? ಯಾರು ಮೋದಿಗೆ? IMF ಯಾರ್ದು? ವರ್ಲ್ಡ್ ಬ್ಯಾಂಕ್ ಯಾರ್ದು? ಏಷ್ಯಾ ಡೆವಲಪ್ಮೆಂಟ್ ಬ್ಯಾಂಕ್ ಯಾರ್ದು? WTO ಯಾರ್ದು? ಇವೆಲ್ಲ ಯಾರು ಕೊಟ್ಟಿದ್ದ ಸಾಲ? ಏನಕ್ಕಾಗಿ ಕೊಟ್ಟರು? ಎಲ್ಲ ನಮ್ಮ ಸೇವಾ ವಲಯ ಇತ್ತಲ್ಲ, ಎಲ್ಲವನ್ನ ಮಾರಿ ತಿಂದುಬಿಟ್ರು. ರಸ್ತೆನೂ ಮಾರಿದ್ರು, ಟಾಯ್ಲೆಟ್ ರೂಮ್ಗಳನ್ನ ಮಾರಿದ್ರು. ದೇಶ ದಿವಾಳಿ ಆಗ್ತಿದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ದೇಶ ದಿವಾಳಿ ಆಗ್ತಿದೆ. ಈ ದಿವಾಳಿತನವನ್ನ ಮುಚ್ಚಿಕ ಸಲುವಾಗಿ ಜನರ ಮಧ್ಯೆ ಧರ್ಮದ ವಿಷಬೀಜವನ್ನ ಬಿತ್ತಾರೆ. ಈಗ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿದ್ದಾರೆ. ಮುಸ್ಲಿಮರು ಈ ದೇಶದ ಪ್ರಜೆಗಳಲ್ಲ, ಅವ್ರನ್ನ ಓಡಿಸ್ಬೇಕು, ಅವ್ರ ಆಸ್ತಿ ದೋಚಬೇಕು, ಅವರು ಪಾಕಿಸ್ತಾನದವರು, ಅವರು ಭಯೋತ್ಪಾದಕರು ಅಂತೇಳಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಈಗ ಲಕ್ಷ್ಮಣ್ ಕುಮಾರ್ ಸರ್ ಅವರು ತಾಲೂಕು ಕಾರ್ಯದರ್ಶಿ ಅವರು ಮಾತಾಡ್ತಾ ಹೇಳಿದ್ರು, ಮೂಡಿಗೆರೆನಲ್ಲಿ ಈ ಭೂ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಸಮಸ್ಯೆಗಳಿದೆ ಅಂತ ಹೇಳಿ. ಇಲ್ಲಿ ನಾನು ಕೇಳೋದಿಲ್ಲ, ದೊಡ್ಡ ಪ್ಲಾಂಟ್ಗಳಿದೆ, ಒಂದು ಎಕರೆಯಲ್ಲಿ ಒಂದು ಮನೆ ಇದೆ. ಮೂಡಿಗೆರೆ ಭಾಗದಲ್ಲಿ ಒಂದು ಎಕರೆಯಲ್ಲಿ ಒಂದು ಮನೆ ಇದೆ. ಆದ್ರೆ ಒಂದು ಎಕರೆಯಲ್ಲಿ 100 ಮನೆಗಳು ನಮ್ಮವು ಇವೆ. ನಾಯಿ ಜೋಪಡಿ ಅಂತಿದ್ದಾವೆ. ಯಾವನ್ನಾದ್ರೂ ನಾವೆಲ್ಲ ಹಿಂದೂಗಳು ಒಂದು ಅನ್ನೋನೆಲ್ಲ ನಮಗೆ ಮನೆ ಕಟ್ಟಲಿಕ್ಕೆ ಜಾಗ ಕೊಟ್ಟಿದ್ದಾನ? ನಮಗೆ ಗೌರವವಾಗಿ ಹೆಸರಿಡಿದು ಕರೆದಿದ್ದಾನ? ನಮಗೆ ಕೂಲಿ ಕೊಟ್ಟಿದ್ದಾನ? ನಮ್ಮನ್ನ ಮನುಷ್ಯ ಅಂತ ಮನುಷ್ಯರಾಗಿ ಪರಿಗಣಿಸಿದಾರೆ ಇವರು? ಪರಿಗಣಿಸೋದಿಲ್ಲ. ನಮ್ಮ ದುರಂತ ಏನಂದ್ರೆ, ನಮ್ಮ ಕಾರ್ಮಿಕ ವರ್ಗನೂ ಕೂಡ ನಮ್ಮ ಪರ ಇರಬೇಕಾದವರು ಕೂಡ ಇವತ್ತು ಬಿಜೆಪಿ RSS ಹೆಸರಲ್ಲಿ ಅವ್ರ ಕಡೆ ಹೋಗಿ ಸೇರ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ದೇಶ ಅಪಾಯದ ಅಂಚಿಗೆ ಹೋಗ್ತಿರೋ ಈ ಸಂದರ್ಭದಲ್ಲಿ ನಾವೆಲ್ಲ ಪ್ರಗತಿಪರರು. ಉದಾಹರಣೆಗೆ ಈಗ ನಮ್ಮ ಲೋಕಲ್ ರಮೇಶ್ BSP ಅಂತವ್ರು ಭಾಗವಹಿಸಿದ್ದಾರೆ, ದಲಿತ ಸಂಘರ್ಷ ಸಮಿತಿಯವರು ಭಾಗವಹಿಸಿದ್ದಾರೆ, ರೈತ ಸಂಘದವರು ಭಾಗವಹಿಸಿದ್ದಾರೆ, ಮತ್ತೆಲ್ಲ ಜನರ ಪರವಾಗಿ ಯಾರೆಲ್ಲ ಕೆಲಸ ಮಾಡ್ತಾರೆ ನಾವು ಒಂದ್ ಸೈಡಿಗೆ ಬರಲೇಬೇಕು. ನಮ್ಮ ಶತ್ರುಗಳನ್ನ ಸೋಲಿಸ್ಬೇಕಾದ್ರೆ ನಾವು ಕೈ ಕೈ ಜೋಡಿಸ್ಲೇಬೇಕಾಗ್ತದೆ. ಆ ಸೋಲಿಸೋ ದಿನ ಬಹಳ ದಿನ ಇಲ್ಲ. ಈಗ ಬಹಳ ಜನ ಅಂತಿದ್ದಾರೆ ಕಮ್ಯುನಿಸ್ಟ್ ಪಾರ್ಟಿ ಸೋಲಿಸಿದೀವಿ ನಾವು, ಇನ್ನು ಯಾರು ದೇಶದಲ್ಲಿ ನಮಗೆ ಎದುರಾಳಿಗಳಿಲ್ಲ. ಕಾಂಗ್ರೆಸ್ಗೆ ಬಿಜೆಪಿ ಎದುರಾಳಿ ಅಲ್ಲ, ಬಿಜೆಪಿಗೆ JDS ಎದುರಾಳಿ ಅಲ್ಲ, RSSಗೆ ದೊಡ್ಡ ಎದುರಾಳಿ ಯಾರು ಅಂತ ಹೇಳಿದ್ರೆ ಫಸ್ಟ್ ಕಮ್ಯುನಿಸ್ಟ್ ಪಾರ್ಟಿ. ಯಾಕೆ ಕಮ್ಯುನಿಸ್ಟ್ ಪಾರ್ಟಿನವ್ರು ಶತ್ರು ಅಂತ ಕರೀತಾರೆ ಅಂದ್ರೆ, ನಮ್ಮ ದುಡಿಮೆಯ ಬೆವರಿನ ಪ್ರತಿಫಲವನ್ನ ಪಕ್ಕಾ ಕೇಳೋರು ಅಂದ್ರೆ ನಾವು, ಬೇರೆ ಯಾರಿಗೂ ಗೊತ್ತಿಲ್ಲ ಇದು. ಸೊ ಆ ಕಾರಣದಿಂದ ಯಾವಾಗಲೂ ಕಮ್ಯುನಿಸ್ಟ್ ಪಾರ್ಟಿ ಒಂದು ಸಂಘಟನೆ ಕಟ್ಟಿದಾರೆ ಅಂದ್ರೆ ಅಲ್ಲಿ ವಿಭಜನೆ ಮಾಡಲಿಕ್ಕೆ 100 ಜನ ಬರ್ತಾರೆ. ಕಮ್ಯುನಿಸ್ಟ್ ಪಾರ್ಟಿಗಳು ಇರಬಾರ್ದು, ಯಾವ ಸಂಘಟನೆ ಆದ್ರೂ ಕಟ್ಟಿ ಅಂತ. ಇನ್ನೂ ಒಂದು ಬಹಳ ಮುಖ್ಯವಾದ ವಿಷಯಗಳನ್ನ, ಯಾಕಂದ್ರೆ ಕಮ್ಯುನಿಸ್ಟ್ ಪಾರ್ಟಿ ಇವತ್ತು ನಾವು ಮಾಡಿದ ಮಿಸ್ಟೇಕ್ ಏನಿದೆ ಅನ್ನೋದನ್ನ ನಾವು ಒಂದು ಚರ್ಚೆ ಮಾಡಲೇಬೇಕಾಗಿದೆ. ಇವತ್ತು ಭಾರತ ದೇಶದಲ್ಲಿ, ಭಾರತ ದೇಶ ಅನ್ನೋದು ಒಂದು ಜಾತಿವಾದಿಗಳ ದೇಶ ಇದೆ. ಇಲ್ಲಿ ತನಕ ಕಮ್ಯುನಿಸ್ಟ್ ಪಾರ್ಟಿಗಳು ಏನಾಯ್ತು ಅಂದ್ರೆ ಜಾತಿ ಹೋರಾಟದ ಬಿಟ್ಟು ವರ್ಗ ಹೋರಾಟಗಳನ್ನೇ ಮಾಡಿದ್ವಿ. ಜಾತಿಗಳನ್ನ ಜಾತಿವಾದವನ್ನು ಸೋಲಿಸಲಾರ್ದನೆ ಈ ದೇಶದಲ್ಲಿ ಕ್ರಾಂತಿ ನಡೀಲಾರದು. ಯಾಕಂದ್ರೆ ಕೆಳಜಾತಿಯವರೆಲ್ಲ ಕೆಳವರ್ಗದ ಜನ, ಮೇಲ್ಜಾತಿಯವರೆಲ್ಲ ಮೇಲ್ವರ್ಗದ ಜನ. ಕೆಳಜಾತಿಯಿಂದ ಮೇಲ್ವರ್ಗದ ಜಾತಿಯಲ್ಲಿ ಇರ್ಬೋದು ನೀವು. ಕೆಳವರ್ಗದ ಜನ ಕೆಳಜಾತಿಯವರು, ಅವ್ರ ಕೈಯಲ್ಲಿ ಭೂಮಿ ಇಲ್ಲ. ರೈತರು ಅಂದ್ರೆ ಅವರೇ, ಕಾರ್ಮಿಕರು ಅಂದ್ರೆ ಅವರೇ. ಅನ್ನದಿಂದ ಚಿನ್ನ ಉತ್ಪಾದನೆ ಮಾಡೋದೆಲ್ಲ ನಮ್ಮ ಶ್ರಮದ ಮೇಲೆ ಜಗತ್ತು ನಿರ್ಮಾಣ ಆಗ್ತದೆ. ಸೊ ಹಾಗಾಗಿ ನಾವು ಶಕ್ತಿಶಾಲಿಯಾದಂಥ ಅಂಜಂಗಿಲ್ಲ. ನಾವು 4 ಜನ ಆಗಲಿ, 5 ಜನ ಆಗಲಿ, 10 ಜನ ಆಗಲಿ, ಹೋರಾಟದ ಕಂಬಾವುಟದ ಮೂಲಕ ನಮ್ಮ ಹೋರಾಟವನ್ನ ನಾವು ತೀವ್ರಗೊಳಿಸಬೇಕಾಗಿದೆ. ಜನ ಇದ್ದಾರೆ, ಜನರ ಹತ್ರ ಹೋಗಿ ಕೆಲಸ ಮಾಡುವ ನಾಯಕತ್ವ ಅಥವಾ ಸಾಮಾಜಿಕ ಕೆಲಸ ಮಾಡುವ ಸಂಖ್ಯೆ ಇವತ್ತು ದಿನ ಕಡಿಮೆ ಆಗ್ತಿದೆ. ಹಾಗಾಗಿ ಇವತ್ತು ಜಾಥಾ ಏನು ಹೊರಟಿದೆ, ಇವತ್ತಿಗೆಲ್ಲ ಇಡೀ ಮೀಡಿಯಾದಲ್ಲಿ RSS BJPನ ಬಹಳ ದೊಡ್ಡ ಮಟ್ಟದಲ್ಲಿ ಹಾಡಿ ಹೊಗಳಲಿಕ್ಕೆ ಶುರು ಮಾಡಿದ್ರು. ಏನಾಗಿದೆ RSS ಇಂದ? ಕಮ್ಯುನಿಸ್ಟ್ ಪಾರ್ಟಿಗಳು ಹೋರಾಡಿ ತಂದ್ರಲ್ಲ ಹಕ್ಕುಗಳು, ಕಾಯ್ದೆಗಳೆಲ್ಲ, ಅವೆಲ್ಲ ಹೋರಾಟದ ಪ್ರತಿಫಲ. ಉದಾಹರಣೆಗೆ 8 ಗಂಟೆ ದುಡಿಬೇಕನ್ನೋ ಕಾಯ್ದೆ ಎಲ್ಲಿಂದ ಬಂತದು? ಮಿನಿಮಮ್ ವೇಜಸ್ ಆಕ್ಟ್ ಎಲ್ಲಿಂದ ಬಂತದು? ಇವೆಲ್ಲವನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಈ ಕಮ್ಯುನಿಸ್ಟ್ ಪಾರ್ಟಿಯ ನೇತೃತ್ವದಲ್ಲಿ ಏನು ಜಾಥಾ ಶುರುವಾಗಿದೆ, ನಾವು ಕೂಡ ಈಗ ಹೈದರಾಬಾದಲ್ಲಿ ಕಳೆದ ಆಂಟಿ ಫ್ಯಾಸಿಸ್ಟ್ ಕನ್ವೆನ್ಷನ್ ಸುಮಾರು ಒಂದು 25 ಸಂಘಟನೆ, ಬೇರೆ ಬೇರೆ ಪಾರ್ಟಿಗಳಿದ್ದು, ಒಂದು ದುರಂತ ಏನಂದ್ರೆ ಸಿಪಿಐ ಸೇರಿ ಭಾರತ ದೇಶದಲ್ಲಿ ಇದುವರೆಗೂ 29 ಕಮ್ಯುನಿಸ್ಟ್ ಪಾರ್ಟಿಗಳಿವೆ. 29 ಕಮ್ಯುನಿಸ್ಟ್ ಪಾರ್ಟಿಗಳಿವೆ. CPI, CPM, CPIML, Liberation, New Democracy, Janashakti, Pratighatana, PCC, CPIML. ಬಣ್ಣ ಒಂದನೇ. ನಮ್ಮ ಸಣ್ಣ, ಕೆಲವು ಸಣ್ಣ, ದೊಡ್ಡದಲ್ಲ, ಸಣ್ಣತನಕ್ಕೆ ಇಷ್ಟಲಾಗಿದೆ. NCPU ಇದೆ, SUCI ಇದೆ, ಫಾರ್ವರ್ಡ್ ಬ್ಲಾಕ್ ಇದೆ, RSP ಇದೆ. ನಾವು ಒಗ್ಗೂಡಿದ್ರೆ ಬಹಳ ಜನ ಅಂದ್ಕೊಂಡಿದ್ರು ಸಣ್ಣ ಶಕ್ತಿ, ಸಣ್ಣ ಶಕ್ತಿ ಅಂದ್ರೆ ನಾವು ಹರಿದು ಹಂಚಿ ಹೋಗಿರೋದ್ರಿಂದ ನಾವು ಸಣ್ಣದಾಗಿ ಕಾಣ್ತಾ ಇದೀವಿ. ನಿಜವಾಗಿಯೂ ಎರಡು ಕಾರಣಕ್ಕೆ, ಕಾರ್ಮಿಕ ಕ್ಷೇತ್ರದಿಂದ, ರೈತ ಕ್ಷೇತ್ರದಿಂದ ಮತ್ತು ಹೋರಾಟ ರಂಗದಲ್ಲಿರೋರು ನಾವೆಲ್ಲರೂ ಕೂಡ 90% ಜನ ಈ ದೇಶದಲ್ಲಿ ಇದೀವಿ. ನಾವು ನಮಗೆ ಶಾಂತಿಯುತ ಹೋರಾಟ ಮಾಡಿ ಗೊತ್ತಿದೆ, ಸಂಘರ್ಷ ಮಾಡಿ ಕೂಡ ಗೊತ್ತಿದೆ. ಸಂಘರ್ಷ ಬೇಕಂದ್ರೆ ಸಂಘರ್ಷ ಮಾಡಲಿಕ್ಕೆ ತಯಾರಾಗ್ಬೋದು. ಸೊ ಹಾಗಾಗಿ ಜಾಥಾ ಯಶಸ್ವಿ ಆಗಲಿ. ಮೂಡಿಗೆರೆಗೆ ಬಂದಿದೆ. ಕಮ್ಯುನಿಸ್ಟ್ ಪಾರ್ಟಿ ನೇತೃತ್ವ ನಡೆದಿರುವ ಜಾಥಾಕ್ಕೆ ಮತ್ತೊಂದು ಸಲ ಶುಭಾಶಯವನ್ನು ಕೋರ್ತಾ, ಈ ಜಾಥಾ ಇಡೀ ರಾಜ್ಯ ಸಂಚರಿಸಲಿ, ದುಡಿಯುವ ವರ್ಗದ ಪರವಾದಂತಹ ವಿಚಾರಗಳನ್ನು ಜನಕ್ಕೆ ತಲುಪಿಸಲಿ, ಕಾರ್ಮಿಕ ವಿರೋಧಿ ನೀತಿಗಳು ಸೋಲ್ಲಿ, ಬಂಡವಾಳವಾದ ಸೋಲ್ಲಿ, ಸಮಾಜವಾದ ಬೆಳೀಲಿ, ಸಮಾಜವಾದ ಒಂದುವೇ ಪರ್ಯಾಯ ಅನ್ನೋ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರಿ ನನ್ನ ಮಾತನ್ನು ಮುಗಿಸಿದ್ದೀನಿ. ಎಲ್ರಿಗೂ ಲಾಲ್ ಸಲಾಂ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಮ್ಯುನಿಸ್ಟ್ ಪಕ್ಷದ ವಿಚಾರಧಾರೆಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಂತಹ ಶ್ರೀಯುತ ಕಾಮ್ರೇಡ್ ಸಿದ್ದರಾಯರವರಿಗೆ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ರಾಜ್ಯ ನಾಯಕರಾದಂತಹ ಜ್ಯೋತಿ ಮೇಡಮ್ ಅವರು ಮಾತಾಡಬೇಕಂತ ಕೇಳ್ಕೊಳ್ತಿದ್ದೇನೆ.
ಇಲ್ಲ, ನಾನೊಂದು ಎಲ್ಲ ಹೋರಾಟದ ಸಂಗಾತಿಗಳಿಗೂ ನಮಸ್ಕಾರ. ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷದ ಶತಮಾನೋತ್ಸವ ಜಾಥಾ ಮೂಡಿಗೆರೆಗೆ ಬಂದಿದೆ. ನಾನು National Federation of Indian Women ಪರವಾಗಿ ಈ ಜಾಥಾಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕೆಂದ್ರೆ ಅದು ಸುಮಾರು ದಿನಗಳಿಂದ, ಒಂದು 20 ದಿನಗಳಿಂದ ರಾಜ್ಯಾದ್ಯಂತ ಸಂಚಾರ ಮಾಡಿ ಇವತ್ತು ಇಲ್ಲಿ ಮೂಡಿಗೆರೆಗೆ ಬಂದಿದೆ. ಹಾಗಾಗಿ ನಾನು ಶುಭಾಶಯಗಳನ್ನು ಕೋರ್ತೇನೆ, ಹಾಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಬಹಳ ಪ್ರಮುಖವಾದ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ, ಹಾಗೆ ಅಪಾಯಕಾರಿಯಾದ ಸಂದರ್ಭದಲ್ಲೂ ನಾವಿದ್ದೇವೆ. ಒಂದು, ಭಾರತ ಕಮ್ಯುನಿಸ್ಟ್ ಪಕ್ಷ 100 ವರ್ಷ ತನ್ನ ಸ್ಥಾಪನೆಯಾಗಿ 100 ವರ್ಷ ಕಳೆದಿರುವ ಇಂಥ ಸಂದರ್ಭದಲ್ಲಿ ನಾವು ಒಂದೊಂದು ವಿಷಯವನ್ನ ನೆನಪಿಸ್ಕೊಳ್ಬೇಕು. ಈ 100 ವರ್ಷದ ಹಿಂದೆ ಹಲವಾರು ಸಂಘಟನೆಗಳು ಅಥವಾ ಹಲವಾರು ಶಕ್ತಿಗಳು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ವು. ಅದರಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷನೂ ಒಂದು. ಆಮೇಲೆ ಭಾರತ ಕಮ್ಯುನಿಸ್ಟ್ ಪಕ್ಷ ಇಡೀ ನಮ್ಮ ದೇಶದಲ್ಲಿ ಮೊದಲನೇ ರಾಜಕೀಯ ಪಕ್ಷವಾಗಿತ್ತು. ಹಾಗೆ ನಮ್ಮ ಜೊತೆ ಹಲವಾರು ಶಕ್ತಿಗಳು, ನಾನು ಈಗಾಗಲೇ ಹೇಳಿದ ಹಾಗೆ ಬ್ರಿಟಿಷರನ್ನ ಈ ದೇಶದಿಂದ ಓಡಿಸಕ್ಕೆ, ಹಾಗೇನೆ ಈ ದೇಶದ ದುಡಿಯುವ ವರ್ಗಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅಂತ ಹೇಳಿ ಹೋರಾಟ ಮಾಡಿತ್ತು. ಆ ಹೋರಾಟವನ್ನ ಇವತ್ತಿಗೂ ಕೂಡ ಮುಂದುವರ್ಸ್ಕೊಂಡು ಬಂದಿದೆ. ಆದ್ರೆ ಅವತ್ತು ಅದೇ ತರ ಭಾರತ ಕಮ್ಯುನಿಸ್ಟ್ ಪಕ್ಷದ ಯಾವಾಗ ಸ್ಥಾಪನೆ ಆಯ್ತು ಅದೇ ಸಂದರ್ಭದಲ್ಲಿ RSS ಕೂಡ ಸ್ಥಾಪನೆ ಆಗಿತ್ತು. ಆದ್ರೆ ಆ RSS ಬ್ರಿಟಿಷರ ಬೂಟ್ ನೆಕ್ತಾ ಇತ್ತು. ಅದು ಯಾವುದೇ ಒಂದು ನಮ್ಮ ಸ್ವಾತಂತ್ರ್ಯ ಚಳುವಳಿಯಲ್ಲೂ ಕೂಡ ಭಾಗವಹಿಸಿರ್ಲಿಲ್ಲ ಅನ್ನೋದನ್ನ ನಾವು ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕಾಗಿದೆ. ಅದನ್ನ ನಾವು ಜೋರಾಗಿ.